ಸದ್ಗುರು ಮಹಿಮೆ ಅಧ್ಯಾಯ ಎಪ್ಪತ್ತೊಂದು. ಆ ಹುಡುಗ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಗುರು ನಿವಾಸದಿಂದ ಸುಮಾರು ತೊಂಬತ್ತು ಕಿಲೋಮೀಟರ್ ದೂರದ ಊರಿನಲ್ಲಿ ವಾಸವಿದ್ದ ಆ ಹುಡುಗ ಪರಮ ದೈವ ಭಕ್ತ. ಸಮಯ ಸಿಕ್ಕಾಗಲೆಲ್ಲ ಅದ್ವೈತ ಪೀಠವೊಂದರ ಜಗದ್ಗುರುಗಳಾಗಿದ್ದ ಸನ್ಯಾಸಿಯೊಬ್ಬರ ಸಮಾಧಿಗೆ ಪ್ರದಕ್ಷಿಣೆ ಹಾಕುವ ಅಭ್ಯಾಸವಿಟ್ಟುಕೊಂಡಿದ್ದರು. ಗುರುನಾಥರ ಸಂಪರ್ಕಕ್ಕೆ ಬಂದ ನಂತರ ಆತನಲ್ಲಿ ಗುರುವನ್ನು ಪಡೆಯಲೇಬೇಕೆಂಬ ಹಂಬಲ ದಿನೇ ದಿನೇ ಹೆಚ್ಚಾಗತೊಡಗಿತು. ಗುರುನಾಥರು ಸಿಕ್ಕಾಗಲೆಲ್ಲ ಆ ಬಾಲಕನ ಜನ್ಮಸ್ಥಳದ ಇತಿಹಾಸವೆಲ್ಲವನ್ನೂ ಗುರುನಾಥರು ಹೇಳುತ್ತಿದ್ದರಂತೆ. ಆ ಹುಡುಗ ಗುರುನಿವಾಸಕ್ಕೂ ಆಗಾಗ್ಗೆ ಬರುತ್ತಿದ್ದರು. ಸಾಮಾನ್ಯವಾಗಿ ನನಗೆ ಯಾವಾಗಲೂ ವಿಪರೀತ ಕೆಲಸದ ಒತ್ತಡ ಹಾಗೂ ನನ್ನಲ್ಲಿದ್ದ ಅಹಂಕಾರವೂ ಕಾರಣವಾಗಿ ಆ ಹುಡುಗನಿಗೆ ತಿಂಡಿ ಕೊಡಲು ಹೋದಾಗ ಆತ ಅದನ್ನು ಬೇಡ ಎನ್ನಲು ನಾನು ಅವನ ಮೇಲೆ ಸಿಡುಕಿದೆ. ಅದನ್ನು ದೂರದಿಂದಲೇ ಗಮನಿಸಿದ ಗುರುನಾಥರು ನನ್ನನ್ನು ಕರೆದು, ಏನೆಂದೆ ಅವನಿಗೆ ಎನ್ನಲು ನಾನು ಅವನಿಗೆ ಬೈದೆ ಅಂದೆ. ಕೂಡಲೇ ಗುರುಗಳು, ಯಾರೆದುರು ನಿಂತು ಮಾತಾಡ್ತಿದ್ದೀಯೇ ಗೊತ್ತಾ? ಹೋಗು, ತಪ್ಪಾಯ್ತು ಅಂತ ಹೇಳಿ ನಮಸ್ಕರಿಸು, ಒಂದು ಎಳೆನೀರು ತಂದು ಅವನಿಗೆ ಕುಡಿಸು ಅಂದರು. ನಾನು ನನ್ನ ಅಹಂಕಾರ ಅಡ್ಡ ಬರುತ್ತಿದ್ದರೂ ಮರು ಮಾತಾಡದೆ ಗುರುಗಳು ಹೇಳಿದ ಹಾಗೆಯೇ ಮಾಡಿದೆ. ಆ ನಂತರ ಗುರುಗಳು ತನ್ನ ಪತ್ನಿಯನ್ನು ಕರೆದು ಆ ಬಾಲಕನನ್ನು ತೋರಿಸಿ, ಇವನ್ಯಾರು ಗೊತ್ತೇ? ದೊಡ್ಡ ಶಕ್ತಿ ಭೂಮಿಗೆ ಬಂದಿದೆ, ನನಗಿಂತ ಹೆಚ್ಚು ಹೆಸರು ಮಾಡುತ್ತೆ, ನಮಸ್ಕರಿಸು ಅವನಿಗೆ ಎಂದು ಹೇಳಲು ಅಮ್ಮನು ಹಾಗೆ ಮಾಡಿದರು. ಗುರುಪತ್ನಿಯನ್ನು ನಾನು ಅಮ್ಮ ಎಂದೇ ಕರೆಯುತ್ತಿದ್ದೆ. ಆ ಹುಡುಗ ತನ್ನ ಹನ್ನೆರಡನೇ ವರ್ಷದ ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಪಡೆದ ಕಾರಣವಾಗಿ ಗುರುನಾಥರಲ್ಲಿಗೆ ಬಂದು, ನನಗೇಕೆ ಇಷ್ಟು ಕಡಿಮೆ ಅಂಕ ಬಂದಿದೆ ಗುರುಗಳೇ, ನಿಮ್ಮ ಕೃಪೆಯಿದ್ದು ನನಗೇಕೆ ಹೀಗಾಯ್ತು ಎಂದು ಕೇಳಿದರು. ಮುಂದೇನು ಓದಬೇಕೆಂಬ ತೊಳಲಾಟದಲ್ಲಿದ್ದ ಅವನಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೆಲೆಸಿ ಇಂಜಿನಿಯರಿಂಗ್ ಮಾಡಬೇಕೆಂದು ಗುರುನಾಥರೇ ತಿಳಿಸಿದರು. ಅದಕ್ಕೂ ಮೊದಲು ಆ ಹುಡುಗನಿಗೆ ನೀನು ವೈದ್ಯನಾಗ್ತೀಯಾ ಅಂತ ಹೇಳಿದ್ರು. ಆದರೆ ಆತ ಹನ್ನೆರಡನೇ ತರಗತಿಯಲ್ಲಿ ಕಡಿಮೆ ಅಂಕ ಗಳಿಸಿ ಆ ಅವಕಾಶದಿಂದ ವಂಚಿತನಾದನು. ಇದರಿಂದ ಬೇಸರಗೊಂಡ ಆ ಹುಡುಗ ಗುರುನಾಥರ ದರ್ಶನ ಪಡೆದು ಏಕೆ ಹೀಗಾಯಿತೆಂದು ಕೇಳಲು ಗುರುನಾಥರು, ಆ ಗುಂಪು ಕಟ್ಕೊಂಡು ಬಂದ್ರೆ ಇನ್ನೇನಯ್ಯ ಆಗತ್ತೆ, ಇನ್ಮುಂದಾದ್ರೂ ಒಬ್ಬನೇ ಬಾ ಆಯ್ತಾ ಅಂದರು. ಗುರುಗಳ ಮೇಲೆ ಅಪಾರ ಪ್ರೀತಿ ಇದ್ದ ಆ ಹುಡುಗನನ್ನು ಕುರಿತು ಗುರುಗಳು ನಿನಗೇನು ಬೇಕೆಂದು ಕೇಳಲು ಆತ ನನಗೆ ಗುರು ಬೇಕು ಎಂದನು. ಆಗ ಆತನನ್ನು ಪರೀಕ್ಷಿಸಲು ಗುರುಗಳು ಆತ ತನಗಾಗಿ ತಂದಿದ್ದ ತಿಂಡಿಯನ್ನು ನೋಡಿ, ಅಪ್ಪ ದುಡಿದ ಹಣದಿಂದ ನನಗೆ ತಿಂಡಿ ತರೋದಲ್ಲಪ್ಪ, ನಿನ್ನ ದುಡಿಮೆಯಿಂದ ತರಬೇಕು ಎಂದು ಗದರಿಸಿದರು. ಆಗ ಆ ಹುಡುಗ ನೇರವಾಗಿ ರಸ್ತೆಯ ಬದಿಯಲ್ಲಿದ್ದ ತಿಂಡಿ ಮಾರುವ ಅಂಗಡಿಗೆ ಹೋಗಿ ಒಂದು ಗಂಟೆ ಕೆಲಸ ಮಾಡಿ ಪ್ರತಿಯಾಗಿ ಹತ್ತು ರೂ ಸಂಪಾದಿಸಿ ಆ ಹಣದಿಂದ ಹಣ್ಣು ಖರೀದಿಸಿ ಗುರುವಿಗೆ ಸಮರ್ಪಿಸಿದರು. ಮತ್ತೊಮ್ಮೆ ಗುರುಗಳು, ನಿನಗೆ ಗುರು ಬೇಕೇ? ಬೇಕೆಂದಾದಲ್ಲಿ ನಿಮ್ಮೂರಿನ ಮುಖ್ಯ ರಸ್ತೆಯನ್ನು ಗುಡಿಸಿ ಸ್ವಚ್ಛಗೊಳಿಸಿ ಬಾ ಎಂದರಂತೆ.
ಆಗ ಆ ಹುಡುಗ ಬೆಳಗಿನ ಹೊತ್ತಿನಲ್ಲಾದರೆ ಎಲ್ಲರೂ ನನ್ನನ್ನು ನೋಡಬಹುದು ಎಂಬ ಅಳುಕಿನಿಂದ ಬೆಳಗಿನ ಜಾವವೇ ಪೊರಕೆ ಹಿಡಿದು ರಸ್ತೆಯನ್ನು ಸ್ವಚ್ಛಗೊಳಿಸಿ ಗುರುನಾಥರಲ್ಲಿಗೆ ಬಂದರು. ವಿಷಯ ತಿಳಿದ ಗುರುನಾಥರು, ಗುರು ಬೇಕಾದವನಿಗೆ ಮಾನ ಮರ್ಯಾದೆ ಅಂಜಿಕೆ ಇರುತ್ತಾ, ಹೋಗಿ ಜನಗಳು ನೋಡುತ್ತಿರುವಾಗಲೇ ಮತ್ತೊಮ್ಮೆ ಗುಡಿಸಿ ಬಾ ಎನ್ನಲು ಆ ಹುಡುಗ ಹಾಗೆಯೇ ಮಾಡಿದರಂತೆ. ಆ ಹುಡುಗ ತನ್ನ ಸಹಪಾಠಿಗಳೊಂದಿಗೆ ಕಾಲೇಜಿಗೆ ಹೋಗುತ್ತಿದ್ದಾಗ ಪಟ್ಟಣದ ಮುಖ್ಯ ಚರಂಡಿ ಸಮೀಪ ನಿಂತಿದ್ದ ಗುರುನಾಥರು ಅವನನ್ನು ಕರೆದು, ನಿನಗೆ ಗುರು ಬೇಕೆಂದಾದಲ್ಲಿ ಈಗಲೇ ಚರಂಡಿ ಒಳಗಿಳಿದು ಸ್ವಚ್ಛಗೊಳಿಸು ಎಂದರು. ಮರು ಮಾತಾಡದೆ ಆ ಹುಡುಗ ಚರಂಡಿಯೊಳಕ್ಕೆ ಧುಮುಕಿ ಅದನ್ನು ಸ್ವಚ್ಛಗೊಳಿಸಿದರು. ಆಗಾಗ್ಗೆ ಗುರುನಾಥರು ಆ ಹುಡುಗನ ಬಗ್ಗೆ ಹೇಳುತ್ತಾ ನನ್ನನ್ನು ಕುರಿತು, ಸಾಧನೆ ಮಾಡಿದರೆ ಆ ಹುಡುಗನಂತೆ ಮಾಡಬೇಕು ಅಂತ ಹೇಳ್ತಾ ಇದ್ರು. ಇಂದು ಆ ಹುಡುಗ ಒಂದು ಪ್ರಚಂಡ ಶಕ್ತಿಯಾಗಿ ಬೆಳೆದು ನಿಂತಿದ್ದರೂ ಗುರುವಾಕ್ಯಕ್ಕೆ ಕಿಂಚಿತ್ತೂ ಲೋಪವಾಗದಂತೆ ನಡೆಯುತ್ತಿರುವರು. ಪರಮ ದೈವ ಭಕ್ತರು ಸಾತ್ವಿಕರು ಆಗಿದ್ದ ಆ ಹುಡುಗನ ಪೋಷಕರು ಪ್ರತಿನಿತ್ಯವೂ ಬೆಳಗ್ಗೆ ತುಳಸಿ ಪೂಜೆ ಮಾಡಿ ಮನೆ ಎದುರು ಬರುವ ಗೋವುಗಳಿಗೆ ಪಾಯಸ ನೈವೇದ್ಯ ಮಾಡಿ ಬಂದ ಭಿಕ್ಷುಕರಿಗೆ ಪಾದ ತೊಳೆದು ಆಹಾರ ನೀಡಿ ಗುರುನಾಥರ ಹೆಸರಿನಲ್ಲಿ ದೀಪ ಬೆಳಗುತ್ತಿದ್ದರು. ಒಮ್ಮೆ ಗುರುನಿವಾಸಕ್ಕೆ ಬಂದ ಅವರನ್ನು ಕುರಿತು, ನನ್ನ ಹೆಸರಿನಲ್ಲಿ ದೀಪ ಹೊರಗೆ ಇಡ್ತಿರಲ್ವಾ, ನಾನು ಮನೆಯೊಳಕ್ಕೆ ಒಳಗೆ ಬರುವುದು ಬೇಡವೇ? ಇನ್ನು ಮುಂದೆ ದೀಪವನ್ನು ಮನೆಯ ಒಳಗಿಡಿ ಆಯ್ತಾ ಎಂದರು. ಮತ್ತೊಮ್ಮೆ ನಾನು ಮನೆಗೆ ಬರ್ತೀನಿ ಅಂದಿದ್ದರಂತೆ. ಗುರುಗಳು ಬಂದೇ ಬರುವರೆಂದು ದಿನವಿಡೀ ಕಾದರೂ ಗುರುನಾಥರು ಅವರ ಮನೆಗೆ ಬರಲಿಲ್ಲ. ಇದರಿಂದ ಬೇಸರಗೊಂಡ ಅವರು ಮರುದಿನ ಗುರುದರ್ಶನಕ್ಕೆ ಬಂದು, ಗುರುಗಳೇ ನಿನ್ನೆ ಬರ್ತೀನಿ ಅಂತ ಹೇಳಿ ಬರಲಿಲ್ವಲ್ಲ ಎನ್ನಲು ಗುರುನಾಥರು, ಬಂದಿದ್ನಲ್ಲಮ್ಮ ಗೋವಿನ ರೂಪದಲ್ಲಿ, ಆ ಥರ ಬಿಸಿ ಅನ್ನ ಹಾಕೋದೆ ನೋಡು, ನನ್ನ ನಾಲಿಗೆಯೆಲ್ಲ ಸುಟ್ಟು ಬೊಬ್ಬೆ ಬಂದಿದೆ ಎಂದು ನಾಲಿಗೆ ಹೊರಚಾಚಿದರು. ಆಗ ಅವರ ನಾಲಿಗೆಯಲ್ಲಿ ಸುಟ್ಟ ಬೊಬ್ಬೆಗಳು ಕಂಡವು. ಆ ದಂಪತಿಗಳು ಹಸುವಿಗೆ ಬಿಸಿ ಅನ್ನ ಇಟ್ಟಿದ್ದಕ್ಕಾಗಿ ಬಹಳ ಬೇಸರಪಟ್ಟುಕೊಂಡರು. ಗುರು ಎಂಬುದು ಭಾವವೇ ವಿನಃ ಅದು ದೇಹವಲ್ಲ. ಶುದ್ಧ ಭಾವವಿರುವಲ್ಲಿ ಗುರು ಯಾವ ರೂಪದಲ್ಲಿ ಬೇಕಾದರೂ ಬರುವನೆಂಬುದಕ್ಕೆ ಈ ಘಟನೆಯೇ ಸಾಕ್ಷಿ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ ಎಪ್ಪತ್ತೆರಡು, ಪೀಠಾಧಿಪತಿಗಳ ರಕ್ಷಣೆ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಸಾಮಾನ್ಯವಾಗಿ ಗುರುನಾಥರು ಯಾವುದೇ ಮಠಮಾನ್ಯಗಳ ಯತಿಗಳಿಗೆ ಭಿಕ್ಷಾ ವಸ್ತುಗಳನ್ನು ಕಳಿಸುವ ಪರಿಪಾಠವಿಟ್ಟುಕೊಂಡಿದ್ದರು. ಮೈಸೂರು ಸಮೀಪದ ಮಠವೊಂದರ ಉತ್ತರಾಧಿಕಾರಿಗಳಾಗಿ ಚಿಕ್ಕಮಗಳೂರು ಸಮೀಪದ ವ್ಯಕ್ತಿಯೊಬ್ಬರು ಅದ್ವೈತ ಪೀಠದ ಜಗದ್ಗುರುಗಳಿಂದ ನೇಮಕಗೊಂಡರು. ಪೀಠಾರೋಹಣದ ನಂತರ ಅಲ್ಲಿನ ಕೆಲವು ಭಕ್ತರು ಮಠದಲ್ಲಿನ ಸಂಪತ್ತನ್ನು ಕೊಳ್ಳೆ ಹೊಡೆಯಲು ವಯೋವೃದ್ಧರಾಗಿದ್ದ ಹಿರಿಯ ಯತಿಗಳನ್ನು ಹೆದರಿಸಿ ಅವರ ಸಹಿ ಪಡೆದು ವ್ಯವಸ್ಥೆಯನ್ನು ಹಿಡಿತದಲ್ಲಿಟ್ಟುಕೊಂಡಿರುವುದನ್ನು ತಿಳಿದ ಕಿರಿಯ ಯತಿಗಳು, ಸನ್ಯಾಸಿ ಸಾಧನೆಗಾಗಿ ಇರುತ್ತಾನೆ, ರಾಜಕೀಯಕ್ಕಲ್ಲ, ಮಠದ ವ್ಯವಹಾರಕ್ಕೆ ಇತರರು ತಲೆ ಹಾಕಬಾರದು ಎಂದು ಎಚ್ಚರಿಸಿದರು. ಇದರಿಂದ ಸಿಟ್ಟಿಗೆದ್ದ ಆ ವ್ಯಕ್ತಿಗಳು ಕಿರಿಯ ಯತೀಂದ್ರಗಳಿಗೆ ಅನ್ನಾಹಾರವನ್ನೂ ನೀಡದೆ ಹಿಂಸೆ ನೀಡತೊಡಗಿದರು. ಇದರಿಂದ ನೊಂದ ಕಿರಿಯ ಯತಿಗಳು ನೇರವಾಗಿ ಗುರುನಿವಾಸಕ್ಕೆ ಬಂದು ಪ್ರಾರ್ಥಿಸಿದರು. ಆಗ ಗುರುನಾಥರು, ಸನ್ಯಾಸಿಯಾದರೂ ತನ್ನ ತಾಯಿಯ ರಕ್ಷಣೆ ಭಾರ ಹೊರಬೇಕು, ಕಾರಣ ಆ ತಾಯಿಯಿಂದ ತಾನೇ ತಾವು ಭೂಮಿಗೆ ಬಂದಿದ್ದು ಎಂದು ಹೇಳಿ, ನೀವು ಎರಡು ವರ್ಷ ಮಠದಿಂದ ಹೊರಬಂದು ನಿಮ್ಮ ತಾಯಿಯೊಂದಿಗೆ ಇರಬೇಕು, ಆ ನಂತರ ಆ ಮಠದ ಉತ್ತರದಾಯಿತ್ವ ನಿಮ್ಮ ಕೈಗೆ ಸಿಗುತ್ತದೆ ಎಂದು ಧೈರ್ಯ ಹೇಳಿ ಕಳುಹಿಸಿಕೊಟ್ಟರು. ಆ ನಂತರ ತಾವೂ ಕೂಡ ಆ ಯತಿಗಳ ನಿವಾಸಕ್ಕೆ ತೆರಳಿ ಸಾಂತ್ವನ ಹೇಳಿ ಬಂದಿದ್ದರು. ಗುರುನಾಥರು ಹೇಳಿದಂತೆಯೇ ಎರಡು ವರ್ಷದ ನಂತರ ಆ ಯತಿಗಳು ಅದೇ ಮಠದ ಉತ್ತರಾಧಿಕಾರಿಗಳಾಗಿ ವಿರಾಜಮಾನರಾದರು. ಮತ್ತೊಮ್ಮೆ ಅದ್ವೈತ ಪೀಠದ ಯತಿಗಳೊಬ್ಬರು ನೆರೆ ರಾಜ್ಯಕ್ಕೆ ಪ್ರವಾಸ ಹೊರಟಿದ್ದರು. ಅವರೊಡನೆ ಬಹಳ ಸಲುಗೆಯಿಂದಿದ್ದ ಗುರುನಾಥರು ದಯಮಾಡಿ ಮಠ ಬಿಟ್ಟು ತೆರಳಬಾರದೆಂದು ವಿನಂತಿಸಿದರು. ಆದರೆ ಪ್ರಯೋಜನವಾಗಲಿಲ್ಲ. ಆಗ ಸಮೀಪದ ಗುರು ಭಕ್ತರಿಗೆ ಕರೆ ಮಾಡಿದ ಗುರುನಾಥರು ಯತಿಗಳ ಜೀವಕ್ಕೆ ಆಪತ್ತಿದೆ ಎಂದು, ಅದಕ್ಕಾಗಿ ಭಕ್ತರು ಒಂದು ಸಹಾಯ ಮಾಡಬೇಕೆಂದು ವಿನಂತಿಸಲು ಅವರು ಆಯಿತೆಂದರು. ಗುರುನಾಥರ ಆದೇಶದಂತೆ ಆ ಗುರು ಭಕ್ತರು ಒಂದು ಚೀಲ ಮಂಡಕ್ಕಿಯನ್ನು ಹಿಡಿದುಕೊಂಡು ಹೊರಟು ಮಠದ ಬಾಗಿಲಿನವರೆಗೆ ಅಲ್ಲಲ್ಲಿ ಚೆಲ್ಲುತ್ತಾ ಹೋದರು. ಮಠದ ಗೇಟಿನಿಂದ ಹೊರಬಂದ ಅವರಿಗೆ ಇದ್ದಕ್ಕಿದ್ದಂತೆ ತಾವು ಎಲ್ಲಿಗೆ ಹೋಗುತ್ತಿರುವೆನೆಂಬ ಅರಿವಾಗದೆ ಬೈಕನ್ನೇರಿ ಬೇರಾವುದೋ ದಾರಿಯಲ್ಲಿ ಎರಡು ಮೂರು ಕಿಲೋಮೀಟರ್ ಸಾಗಿದರು. ಆಗ ಬೈಕನ್ನು ಅಡ್ಡ ಹಾಕಿದ ಅಪರಿಚಿತನೊಬ್ಬ ಅವರಿಗೆ, ನನ್ನ ಗುರುಗಳು ಸಿಕ್ಕಿದ್ರು, ಈ ಎಳನೀರನ್ನು ನಿಮಗೆ ಕುಡಿಸು ಅಂತ ಹೇಳಿದ್ರು, ತಗೊಳ್ಳಿ ಅಂದರು. ಏನೂ ತಿಳಿಯದ ಇವರು ಎಳೆನೀರನ್ನು ಕುಡಿದ ನಂತರ ತಾನೆಲ್ಲಿರುವೆನೆಂಬ ಅರಿವಾಗಿ ಮತ್ತೆ ಹಿಂತಿರುಗಿ ಹೊರಟರು. ಸೇತುವೆ ಮಧ್ಯಕ್ಕೆ ಬರುವ ಹೊತ್ತಿಗೆ ಸರಿಯಾಗಿ ಓರ್ವ ವ್ಯಕ್ತಿ ದನ ಹೊಡೆದುಕೊಂಡು ಬಂದು ಇವರನ್ನು ಸಮೀಪಿಸಿ, ಅಯ್ಯ ಹಸಿವಾಗ್ತಾ ಇದೆ, ತಿನ್ನೋದಕ್ಕೇನಾದ್ರೂ ಕೊಡಿ ಎನ್ನಲು ಅದಾಗಲೇ ಗುರುನಾಥರ ಅಣತಿಯಂತೆ ಇಟ್ಟುಕೊಂಡಿದ್ದ ಹಣ್ಣನ್ನು ಅವನಿಗೆ ನೀಡಿದರು. ಆತ ಅದನ್ನು ಕೆಳಕ್ಕೆ ಬೀಳಿಸಿಕೊಂಡು ಹೆಕ್ಕಿ ಕೊಡುವಂತೆ ಇವರನ್ನು ವಿನಂತಿಸಿದರು. ಆದರೆ ಈ ಬಗ್ಗೆ ಗುರುನಾಥರು ಆಗಲೇ ಎಚ್ಚರಿಸಿದ್ದರಿಂದ ಅವರು ಹೆಕ್ಕಿ ಕೊಡಲಿಲ್ಲ. ಅದಾಗಿ ಕೆಲವೇ ಕ್ಷಣದಲ್ಲಿ ಆತ ಜೋರಾಗಿ ಕಿರುಚುತ್ತಾ ಅಲ್ಲಿಂದ ಓಡತೊಡಗಿದನು. ತದನಂತರ ಆ ಗುರುಭಕ್ತರು ಚಿಕ್ಕಮಗಳೂರಿನ ಗುರುಭಕ್ತರ ಮನೆಯೊಂದರಲ್ಲಿ ಇದ್ದ ಗುರುನಾಥರಲ್ಲಿಗೆ ಬಂದು ಈ ಎಲ್ಲ ವಿಚಾರಗಳನ್ನು ಗುರುಗಳಿಗೆ ತಿಳಿಸಿದರು. ಅಂದು ಹಾಸಿಗೆ ಹಿಡಿದ ಗುರುನಾಥರ ದೇಹ ಬದುಕಿದ್ದುದು ಕೇವಲ ಮೂರು ತಿಂಗಳು ಮಾತ್ರ. ಗುರು ತನ್ನನ್ನು ನಂಬಿದ ಭಕ್ತರನ್ನು ಉದ್ಧರಿಸಲು ತನ್ನ ಜೀವನವನ್ನೇ ಮುಡುಪಾಗಿಟ್ಟಿರುವನು. ಅದೇ ಸದ್ಗುರುವಿನ ಲಕ್ಷಣ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ.
ಅಧ್ಯಾಯ ಎಪ್ಪತ್ಮೂರು, ಮಣ್ಣು ಪಂಚೆ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಸಾಮಾನ್ಯವಾಗಿ ನಾವೆಲ್ಲರೂ ವ್ಯಕ್ತಿಗಳನ್ನು ಅವರ ವೇಷಭೂಷಣ, ಅಂತಸ್ತಿನ ಆಧಾರದಲ್ಲಿ ಗೌರವಿಸುತ್ತೇವೆ. ಆದರೆ ಸದ್ಗುರುವಾದರೋ ಪ್ರತಿ ವ್ಯಕ್ತಿಯ ಅಂತರಂಗದ ಸೌಂದರ್ಯವನ್ನು ಗುರುತಿಸಿ ಆದರಿಸುವನು. ಈ ಘಟನೆ ನಾನು ಗುರುನಿವಾಸಕ್ಕೆ ಬರುವುದಕ್ಕೆ ತುಂಬಾ ಮುಂಚೆ ನಡೆದದ್ದು. ಮೊನ್ನೆ ಭೇಟಿಯಾದ ವ್ಯಕ್ತಿಯೊಬ್ಬರು ಈ ಘಟನೆಯ ಪ್ರತ್ಯಕ್ಷದರ್ಶಿಗಳಾಗಿದ್ದುದರಿಂದ ಇದನ್ನು ಇಲ್ಲಿ ದಾಖಲಿಸುತ್ತಿದ್ದೇನೆ. ಒಮ್ಮೆ ಚಿಕ್ಕಮಗಳೂರಿನ ಗುರು ಬಂಧುಗಳೊಬ್ಬರ ಮನೆಯಲ್ಲಿ ಮದುವೆ ಸಮಾರಂಭವಿತ್ತು. ಗುರುನಾಥರ ನಿಕಟ ಸಂಪರ್ಕದಲ್ಲಿದ್ದ ಅವರು ಗುರುನಾಥರಿಗೂ ಆಹ್ವಾನವಿತ್ತಿದ್ದರು. ಆ ಮದುವೆಗೆ ಬಂದಿದ್ದ ಬಂಧುವೊಬ್ಬರು ಗುರುನಾಥರನ್ನು ಕುರಿತು, ಅವರನ್ಯಾರು ಗುರು ಅಂತಾರೆ, ಅವರ ಪಂಚೆ ನೋಡು ಎಷ್ಟು ಕೊಳಕಾಗಿದೆ, ಮುಖವೇನೋ ತೇಜೋಮಯವಾಗಿದೆ ಅಷ್ಟೇ ಎಂದು ಹಗುರವಾಗಿ ಮಾತಾಡಿದರು. ಇದನ್ನು ಕೇಳಿಸಿಕೊಂಡ ಗುರುಭಕ್ತರೊಬ್ಬರು, ಅಪ್ಪ ಆ ರೀತಿ ಏನೂ ಮಾತಾಡ್ಬೇಡ್ವೋ, ಗುರುಗಳಿಗೆ ಗೊತ್ತಾಗುತ್ತೆ ಅಂದ್ರು. ಮತ್ತದೇ ಧಾಟಿ ಮುಂದುವರಿಸಿದ ಆತ, ಓಹೋ, ಏನ್ ಇಲ್ಲಿ ಮಾತಾಡಿದ್ದು ಅವರಿಗೆ ಹೇಗೆ ಗೊತ್ತಾಗುತ್ತೆ, ನಾನೇನು ಮೈಕ್ ಇಟ್ಕೊಂಡಿದ್ದೀನಾ ಅಂದರು. ಇದಕ್ಕೂ ಮೊದಲು ಆ ಮನೆಯವರು ಗುರುನಾಥರಿಗೆ ಕೊಡಲೆಂದು ಎರಡು ಪಂಚೆ ತರಿಸಿಟ್ಟಿದ್ದರು. ಈ ಮಾತುಕತೆಯಾಗಿ ಕೆಲವೇ ನಿಮಿಷದಲ್ಲಿ ಛತ್ರದ ಮುಂಭಾಗ ಬಂದ ಗುರುಗಳು ಒಬ್ಬ ವ್ಯಕ್ತಿಯನ್ನು ಕಳುಹಿಸಿ ಅವರಿಗಾಗಿ ತಂದಿರುವ ಪಂಚೆಗಳನ್ನು ಕೊಡುವಂತೆ ಹೇಳಿ ಕಳುಹಿಸಿದರು. ಈ ಘಟನೆಯನ್ನು ಕಣ್ಣಾರೆ ಕಂಡ ಆ ವ್ಯಕ್ತಿ ಅವಕ್ಕಾದರೂ ಮಾತ್ರವಲ್ಲ, ಮನದಲ್ಲೇ ಗುರುವಿಗೆ ವಂದಿಸಿದರು. ತನ್ನ ಹಳೆಯ ಪಂಚೆಯ ಮೇಲ್ಗಡೆಯೇ ಹೊಸ ಪಂಚೆಯುಟ್ಟು ಒಳಬಂದ ಗುರುನಾಥರು ಕಾರ್ಯಕ್ರಮ ಮುಗಿಸಿ ಹಿಂತಿರುಗುವಾಗ ಹೊಸ ಪಂಚೆಯನ್ನು ಬಿಚ್ಚಿ ಹಿಂತಿರುಗಿಸಿ ಅಲ್ಲಿಂದ ಹೊರಟರು. ಗುರುನಾಥರ ಮೌನವೇ ಅಲ್ಲಿದ್ದ ಎಲ್ಲ ಪ್ರಶ್ನೆಗಳಿಗೂ ಉತ್ತರವಾಗಿತ್ತು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ.